ಮಾಧವಿ ಅಂತಃಪುರದೊಳಗೆ ಕಾಲಿರಿಸಿದಳು. ಒಳಗೆ ಹೋಗಲು ಅಳುಕು. ಹತ್ತಾರು ಸಖಿಯರು ಅತ್ತಿಂದಿತ್ತ ಓಡಾಡುತ್ತಿದ್ದರು. ಎಲ್ಲ ಹೊಸ ಮುಖಗಳು. ತನ್ನ ಗೃಹದ ಹೊರಭಾಗದಲ್ಲಿ ಯಾವ ಬದಲಾವಣೆಯೂ ಆಗಿರಲಿಲ್ಲ. ಉದ್ಯಾನದ ವೃಕ್ಷಗಳು ಇನ್ನಷ್ಟು ದಟ್ಟವಾಗಿದ್ದವು. ಆಗಂತಕಳನ್ನು ನೋಡಿ ಪರಿಚಾರಿಕೆಯರು ಪಿಸಪಿಸನೆ ಮಾತನಾಡಿಕೊಂಡರು. ಯಾರೋ ಒಬ್ಬಳು ಕೇಳಿಯೇ ಬಿಟ್ಟಳು, ಯಾರಮ್ಮ ನೀನು? ವೀಣೆಯನ್ನ ಶ್ರುತಿ ಮಾಡುತ್ತಾ ಕುಳಿತಿದ್ದ ಕಮಲಮುಖಿ ಥಟ್ಟನೆ ತಿರುಗಿ ನೋಡಿದಳು. ಆಶ್ಚರ್ಯ ಸಂತೋಷಗಳಿಂದ ರಾಜಕುಮಾರಿ ಎಂದು ಉದ್ಘರಿಸಿದಳು. ಅದನ್ನು ಕೇಳಿ ಚಾರುನೇತ್ರ ಓಡಿ ಬಂದಳು. ಮಾಧವಿಯನ್ನ ನೋಡಿ ಅವಳಿಗೆ ಹಿಡಿಸಲಾಗದ ಸಂತೋಷ. ಧಡಧಡನೆ ಅವಳ ಬಳಿ ಸುರಿದು ಬಿಗಿದಪ್ಪಿದಳು. ಚಾರುನೇತ್ರ, ನನ್ನನ್ನು ಬಿಡು ಎಂದು ಮಾಧವಿ ಉಬ್ಬಿದ ಗಂಟಲಿನಿಂದ ನುಡಿದಳು. ಆವತ್ತು ಇಲ್ಲಿಂದ ಹೋದ ದಿವಸ ಹೇಗಿದ್ದೀಯೋ ಹಾಗೆ ಇದೆಯಾ ಮಾಧವಿ? ಹೊರರೂಪದಲ್ಲಿರಬಹುದು, ಒಳಗೆ ಛಿದ್ರ ಛಿದ್ರವಾಗ್ಬಿಟ್ಟಿದ್ದೀನಿ ಚಾರು ಎಂದು ಕಂಬನಿ ದುಂಬಿದಳು. ಸಖಿಯರೆಲ್ಲ ಸುತ್ತಲೂ ನೆರೆದರು. ಪರಿಚಯವಿದ್ದವರು ಮಾತನಾಡಿದರು. ಮಾಧವಿ, ಯಾವೂರಿಂದ ಬಂದೆ? ಯಾವ ಯಾವ ದೇಶ ನೋಡ್ಬಂದೆ ರಾಜಕುಮಾರಿ? ನಾವಂತೂ ಇಲ್ಲೇ ಇದ್ದೀವಿ. ಆ ಗಲಾಟೆಗೆ ಒಳಗಿದ್ದ ಅವ್ವೆ ಯಾಕೆ ಹಾಗೆ ಕೂಗಾಡ್ತಿದ್ದೀರೇ ಎಂದು ಕೇಳುತ್ತಾ ಅಲ್ಲಿಗೆ ಬಂದಳು. ಮಾಧವಿಯನ್ನ ಕಂಡು ಅವಳು ಮಗು ಎನ್ನುವ ಹೊತ್ತಿಗೆ ಮಾಧವಿ ಅವಳನ್ನು ಬಿಗಿತಪ್ಪಿದಳು. ಮಾತು ಅಳು ಎರಡಕ್ಕೆ ಅಲ್ಲಿ ರಾಜ್ಯ. ಹಾಗೆ ಎಷ್ಟು ಹೊತ್ತು ಕಳೆಯಿತೋ ಏನೋ. ಕಡೆಗೆ ಅವ್ವೆ ಅಂದಳು, ಚಾರುನೇತ್ರ, ರಾಜಕುಮಾರಿಗೆ ಬಿಸಿ ನೀರು ಸಿದ್ಧ ಮಾಡಿ ಸ್ನಾನ ಮಾಡಿಸು. ಮಗು ಮಾರ್ಗಾಯಾಸದಿಂದ ಎಷ್ಟು ದಣಿದಿದ್ದಾಳೋ ಏನೋ. ನಾನು ಭೋಜನಕ್ಕೆ ಅಣಿ ಮಾಡ್ತೇನೆ. ತೈಲದ ಲೇಪನ, ಅದೂ ಚಾರುನೇತ್ರೆಯ ಕೈಯಲ್ಲಿ. ಅಂಥ ಒಂದು ಸಂದರ್ಭ ಮತ್ತೆ ತನ್ನ ಜೀವನದಲ್ಲಿ ಬರಬಹುದೇ ಎಂದು ಮಾಧವಿ ಎಣಿಸಿರಲೇ ಇಲ್ಲ. ಬಿಸಿ ನೀರಿನ ಸ್ನಾನ ಮೈಗೆ ಮನಕ್ಕೆ ಮುದ ನೀಡಿತ್ತು. ಊಟಕ್ಕೆ ಕುಳಿತಾಗಲಂತೂ ಇನ್ನಷ್ಟು ಹಾಕು ಅವ್ವೆ ಎಂದು ಕೇಳಿ ತಿಂದಳು ಮಾಧವಿ. ಹಂಸತೂಲಿಕಾತಲ್ಪ ಎಂದಿನಂತೆಯೇ ಇತ್ತು. ಮಾಧವಿ ಹೊರಡುವ ಮುನ್ನ ಬಿಚ್ಚಿಟ್ಟ ಆಭರಣಗಳು ಇನ್ನೂ ಪೀಠದ ಮೇಲೆಯೇ ಇದ್ದವು. ಆಸನಗಳು, ಅವಳ ವಸ್ತ್ರಾಭರಣಗಳು ಎಂದಿನ ಜಾಗಗಳಲ್ಲಿ ನೆಲೆಗೊಂಡಿದ್ದವು. ಯಾವುದೂ ಇಲ್ಲಿ ಬದಲಾಗಿಲ್ಲ. ಬದಲಾಗಿರುವವಳು ನಾನೊಬ್ಬಳೇ ಎಂದುಕೊಂಡಳು ಮಾಧವಿ. ಮಧ್ಯಾಹ್ನ ನಿದ್ದೆಯಾದ ಬಳಿಕ ಚಾರುನೇತ್ರೆ ಮಾಧವಿಯ ತಲೆಬಾಚಿ ಶೃಂಗಾರ ಮಾಡಿದಳು. ರಾಜಕುಮಾರಿ, ನನ್ನದೊಂದು ಕೋರಿಕೆ. ಅವತ್ತು ನಾನು ಬಿಚ್ಚಿಟ್ಟ ಆಭರಣಗಳನ್ನು ಮತ್ತೆ ನಾನೇ ತೊಡಸ್ತೇನೆ, ಅಪ್ಪಣೆ ಕೊಡು ಎಂದಳು. ಮುತ್ತಿನ ಬೈತಲೆ ಮಣೆ, ಮಾಣಿಕ್ಯದ ಕರ್ಣಕುಂಡಲ, ಕೊರಳ ಪದಕ, ಮೇಖಲೆ, ನವರತ್ನದ ಕೈಕಡಗ, ಕಾಲಂದಿಗೆ ಇವೆಲ್ಲವನ್ನ ಚಾರುನೇತ್ರೆ ಮತ್ತೆ ತೊಡಿಸಿದಳು.
ನೀನೇನು ಬದಲಾಗಿಲ್ಲ ರಾಜಕುಮಾರಿ ಎಂದಳು. ಮಾಧವಿ ವ್ಯಥೆಯಿಂದ ನಕ್ಕು, ನನ್ನ ಕತೆ ಕೇಳಿದ ಮೇಲೆ ನೀವು ನನ್ನ ಬಗ್ಗೆ ಇರುವ ಅಭಿಪ್ರಾಯವನ್ನು ಬದಲಾಯಿಸ್ತೀರಿ, ಇದೇ ಇರ್ತಾ ಇಲ್ವಾ ಗೊತ್ತಿಲ್ಲ ಎಂದಳು. ನಿನ್ನ ಕತೆ ಬೇಡ, 5 ವರ್ಷಕ್ಕೆ ಹಿಂದೆ ಇಲ್ಲೇ ಬಿಟ್ಟೆವಲ್ಲ, ಆ ಎಳೆ ಹಿಡಿದು ಮಾತಾಡೋಣ ಬಾ ಎಂದು ಚಾರುನೇತ್ರೆ ಅವಳನ್ನು ಉದ್ಯಾನಕ್ಕೆ ಎಳೆದುಕೊಂಡು ಹೋದಳು. ರಾತ್ರಿಯಿಡೀ ಅಂತಃಪುರ ನಿದ್ರಿಸಿದರೂ ಮಾಧವಿ, ಚಾರುನೇತ್ರ, ಅವ್ವೆಯರು ಕುಳಿತೇ ಇದ್ದರು. ಮಾಧವಿ ಮಾತಾಡ್ತಾ ಮಧ್ಯೆ ಮಧ್ಯೆ ನಿಲ್ಲಿಸ್ತಿದ್ಲು. ಆಗ ಅಳುವುದು ಚಾರುನೇತ್ರೆ ಮತ್ತು ಅವ್ವೆಯರ ಸರದಿ. ಒಳಗೆ ಛಿದ್ರ ಛಿದ್ರವಾಗ್ಬಿಟ್ಟಿದ್ದೀನಿ ಎಂದು ಮಾಧವಿ ಯಾಕೆ ಹೇಳಿದಳೆಂಬುದನ್ನು ಚಾರುನೇತ್ರೆಗೆ ಈಗ ಅರಿವಾಯಿತು. ಮಾರನೆಯ ದಿನ ಬೆಳಗ್ಗೆ ಓಲಗಕ್ಕೆ ಹೋಗುವ ಮುಂಚೆ ಯಯಾತಿ ಮಾಧವಿಯ ಅಂತಃಪುರದ ಬಳಿಗೆ ಬಂದ. ಒಂದು ಶುಭ ಸುದ್ದಿ ಹೇಳೋಣ ಅಂತ ಬಂದೆ ಮಾಧವಿ. ಮಾಘದಲ್ಲಿ ನಿನ್ನ ಸ್ವಯಂವರ ಏರ್ಪಡಿಸಿದ್ದೀನಿ. 5 ವರ್ಷಕ್ಕೆ ಹಿಂದೆ ಮಾಘ ಮಾಸದಲ್ಲಿ ನಿನ್ನ ಮದುವೆ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ತಪ್ಪಿಹೋಯ್ತು. ಈ ಸಾರಿ ಎಲ್ಲ ರಾಜಕುಮಾರರಿಗೂ ನಿರೂಪ ಕಳಿಸ್ತಿದ್ದೀನಿ. ನಿನ್ನ ಮನಸ್ಸು ಒಪ್ಪಿದವನಿಗೆ ನೀನು ಮಾಲೆ ಹಾಕಬಹುದು. ಮಾಧವಿಗೆ ಸ್ವಯಂವರವಂತೆ? ಹೌದಾ? ಭೂಲೋಕದ ರಾಜಕುಮಾರರನ್ನೆಲ್ಲ ಕರೀತಾರಂತೆ. ಗಂಗಾ ಯಮುನಾ ಸಂಗಮದಲ್ಲಿ ದೊಡ್ಡ ಸ್ವಯಂವರ ಮಂಟಪ ನಿರ್ಮಿಸ್ತಾರಂತೆ. ಎಂಥ ವಿಪರ್ಯಾಸ! ಆಗ ಆ ಮಾತು ಕೇಳಿಯೇ ಮೈ ಮನ ಪುಳಕಗೊಳ್ಳುತ್ತಿದ್ದವು. ಈಗ ಅನಿಸಿಕೆಗಳೇ ನಿರ್ನಾಮ. ಬೇಡಪ್ಪ, ನನಗ್ಯಾಕೆ ಮದುವೆ? ಬೇಡ ಅನ್ಬೇಡ ಮಗಳೇ, ಕ್ಷತ್ರಿಯ ಧರ್ಮ ನಾನು ಪಾಲಿಸ್ತಿದ್ದೀನಿ. ಇಲ್ಲದಿದ್ದರೆ ನನಗೆ ಮುಕ್ತಿ ಸಿಗೋಲ್ಲ. ಮಾಧವಿ ಸುಮ್ಮನಾದಳು. ತಂದೆ ಅತ್ತ ಹೋದ ಮೇಲೆ ಮತ್ತೆ ಯೋಚನೆಗಳ ಕಗ್ಗಂಟು. ಈ ಸಾರಿ ಮದುವೆ ಆದರೆ ಶಾಶ್ವತನಾಗಿ ಒಬ್ಬನೊಡನೆಯೇ ಬಾಳ್ವೆ ಮಾಡಬೇಕು. ಒಂದು ವರ್ಷಕ್ಕೆ ಮುರಿಯುವ ಸಂಬಂಧ ಇದಲ್ಲ. ಮದುವೆ ಅಂದ್ರೇನು? ಅವನ ಜೊತೆ ಮಲಗೋದು, ಮಕ್ಕಳನ್ನು ಹೆರೋದು, ಇದರಿಂದ ತನಗೆ ಬಿಡುಗಡೆಯೇ ಇಲ್ಲವೇ? ತನಗೋ ವೈವಾಹಿಕ ಜೀವನದ ಬಗ್ಗೆಯೇ ಜಿಗುಪ್ಸೆ ಬಂದಿದೆ. ಸುರುಟಿ ಸುರುಟಿ ಮಮಕಾರವು ಹರಿದು ಹೋಗಿದೆ. ಈ ಬದುಕಿನಲ್ಲಿ ಏನು ಬೇಡ, ಒಂಟಿಯಾಗಿ ಯಾರಿಗೂ ಕಾಣದ ಹಾಗೆ ಇದ್ದು ಬಿಡಬೇಕು ಎಂಬ ಬಯಕೆ ಅದಮ್ಯವಾಗಿ ತನ್ನನ್ನು ಹರಿದು ತಿನ್ನುತ್ತಿದೆ. ಚಾರುನೇತ್ರ ಯಯಾತಿಯ ಮಾತುಗಳನ್ನು ಕೇಳಿಸಿಕೊಂಡಿದ್ದವಳು ಅಲ್ಲಿಗೆ ಬಂದು ನುಡಿದಳು. ಈ ಸಾರಿ ಮಾತ್ರ ನಿನ್ನ ಜೊತೆಯಲ್ಲಿ ನಾನು ಬರೋಳು. ಎಲ್ಲಿಗೆ ಎಂದು ಗಾಬರಿಯಿಂದ ಮಾಧವಿ ಕೇಳಿದಳು. ನಿನ್ನ ರಾಜಕುಮಾರನ ಮನೆಗೆ, ಮತ್ತೆಲ್ಲಿಗೆ? ನೋಡಿಕೊಳ್ಳೋಣ, ನಾನು ಮದುವೆ ಮಾಡಿಕೊಂಡಾಗಲ್ಲವೇ ಆ ಮಾತು. ಅದ್ಯಾಕೆ ಹಂಗಂತಿ? ಸ್ವಯಂವರಕ್ಕೆ ಆಗಲೇ ಸಿದ್ಧತೆಗಳೆಲ್ಲ ನಡೆಯುತ್ತಿವೆ ಅಂತೆ. ಇರಬಹುದು. ರಾಜಕುಮಾರ ನನಗೊಪ್ಪಿಗೆ ಆಗಬೇಕಲ್ಲ ಚಾರು, ಹಾಗೆ ಆಗ್ತಾರೆ ಎಂದು ಚಾರುನೇತ್ರ ವಿಶ್ವಾಸದಿಂದ ನುಡಿದಳು.
ನಗರಕ್ಕೆ ಈಶಾನ್ಯ ದಿಕ್ಕಿನಲ್ಲಿ ಹಳ್ಳ ತಿಟ್ಟುಗಳಿಲ್ಲದ ಸಮಪ್ರದೇಶದಲ್ಲಿ ದೊಡ್ಡ ಸ್ವಯಂವರ ಮಂಟಪ ನಿರ್ಮಾಣವಾಯಿತು. ಮಂಟಪದ ಸುತ್ತಲೂ ರಾಜರು ತಂಗಲು ದೊಡ್ಡ ದೊಡ್ಡ ಸೌಧಗಳು, ಸೌಧಗಳನ್ನು ಆವರಿಸಿ ಎತ್ತರವಾದ ಆವರಣ ಭಿತ್ತಿಗಳು. ಸ್ವಯಂವರ ಮಂಟಪವನ್ನು ಬಗೆ ಬಗೆಯ ಬಣ್ಣದ ಬಟ್ಟೆಗಳಿಂದ ತೋರಣದಿಂದ ಅಲಂಕರಿಸಿದ್ದರು. ಚಂದನ ಮತ್ತು ಅಗರು ಮಿಶ್ರವಾದ ಪರಿಮಳೋದಕವನ್ನು ಮಂಟಪದಲ್ಲಿ ಸೇಚನ ಮಾಡಿದ್ದರು. ಮಲ್ಲಿಗೆ, ಸೇವಂತಿಗೆ, ಜಾಜಿ, ಕೇದಗೆ, ಸಂಪಗೆ ಮೊದಲಾದ ಸುಗಂಧ ಪುಷ್ಪಗಳ ಮಾಲೆಗಳಿಂದ ನಯನ ಮನೋಹರವಾಗಿ ಸಿಂಗರಿಸಿದ್ದರು. ಸ್ವಯಂವರ ಮೊದಲ ಪ್ರಹರದಿಂದಲೇ ನೂರಾರು ಮಂಗಳವಾದ್ಯಗಳು ಮೊಳಗಲಾರಂಭಿಸಿದವು. ಮಂಟಪದೊಳಗೆ ವೇಣು, ವೀಣಾ, ಮೃದಂಗಗಳ ಮಧುರ ನಿನಾದ ತುಂಬಿತು. ಸ್ವಯಂವರವನ್ನು ನೋಡಲು ಪ್ರಜೆಗಳು ತಂಡೋಪತಂಡವಾಗಿ ಆಗಮಿಸಿದರು. ಮಾಧವಿಯನ್ನ ವರಿಸುವ ಕಾತುರದಿಂದ ಬಂದಿದ್ದ ರಾಜಕುಮಾರರು ದಿವ್ಯಾಭರಣಗಳಿಂದಲೂ ದಿವ್ಯಾಂಬರಗಳಿಂದಲೂ ಚಂದನದ ಕಪ್ಪಾಗರ ಇವುಗಳ ಲೇಪನದಿಂದಲೂ ಶರೀರ ಕಾಂತಿಯನ್ನು ಹೆಚ್ಚಿಸಿಕೊಂಡು ತಮ್ಮ ಆಸನಗಳಲ್ಲಿ ಠೀವಿಯಿಂದ ಕುಳಿತಿದ್ದರು. ಮಾಧವಿ ಮಂಗಳ ಸ್ನಾನ ಮಾಡಿ ಸರ್ವಾಭರಣಗಳನ್ನು ಧರಿಸಿ ಸ್ವರ್ಣಮಯವಾದ ಸೆರಗಿನಿಂದ ಹೊಳೆಯುತ್ತಿದ್ದ ಪೀತಾಂಬರವನ್ನುಟ್ಟು ಜಯಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಮಂದಗಾಮಿನಿಯಾಗಿ ಚಾರುನೇತ್ರೆಯೊಡನೆ ಸ್ವಯಂವರ ಮಂಟಪವನ್ನು ಪ್ರವೇಶಿಸಿದಳು. ಅವಳ ಹಿಂದೆ ಯದು, ದ್ರುಹ್ಯ, ಪುರುಗಳೂ ಬರುತ್ತಿದ್ದರು. ಮಂಗಳವಾದ್ಯಗಳು ಭೋರ್ಗರೆಯುತ್ತಿರುವಾಗ ಪುರೋಹಿತರು ಯಥಾವಿಧಿ ಪರಿಸ್ತರಣಪೂರ್ವಕವಾಗಿ ಯಜ್ಞೇಶ್ವರನನ್ನು ಪ್ರಾರ್ಥಿಸಿದರು. ಪೀಡಾಪರಿಹಾರಕಗಳಾದ ಮಂತ್ರಗಳಿಂದ ಆಜ್ಯಾಹುತಿಗಳನ್ನು ಮಾಡಿ ನೆರೆದಿದ್ದ ಬ್ರಾಹ್ಮಣರಿಂದ ಸ್ವಸ್ತಿವಾಚನ ಮಾಡಿಸಿದರು. ಆಗ ಯಯಾತಿ ಮಂಗಳವಾದ್ಯಗಳನ್ನು ನಿಲ್ಲಿಸುವಂತೆ ಸಂಜ್ಞೆ ಮಾಡಿದ. ಅಲ್ಲಿ ನೆರೆದಿದ್ದ ರಾಜಕುಮಾರರನ್ನುದ್ದೇಶಿಸಿ ಗಂಭೀರ ಧ್ವನಿಯಲ್ಲಿ ಹೇಳತೊಡಗಿದ. ರಾಜಕುಮಾರರೇ, ಅಪೂರ್ವ ರೂಪವತಿಯಾದ ಸದ್ಗುಣ ಸಂಪನ್ನೆಯಾದ ನನ್ನ ಮಗಳು ಮಾಧವಿ ಇಂದು ನಿಮ್ಮಲ್ಲೊಬ್ಬರನ್ನ ವರಿಸಲಿದ್ದಾಳೆ. ನಮ್ಮ ರಾಜ್ಯಕ್ಕೆ ಆಗಮಿಸಿದ ನಿಮಗೆ ಸ್ವಾಗತ. ಉಘೇ ಉಘೇ ಎಂಬ ಜಯಘೋಷ ಮುಗಿಲು ಮುಟ್ಟಿತ್ತು. ಮಾಧವಿ ಮುಂದೆ ಹೆಜ್ಜೆ ಇಡುವ ಮುನ್ನ ಇದ್ದಕ್ಕಿದ್ದಂತೆ ಗಟ್ಟಿಯಾಗಿ ನುಡಿದಳು. ನಾನು ಮೂರು ಜನ ರಾಜರ ಜೊತೆಯೂ ಒಬ್ಬ ಋಷಿಯ ಜೊತೆಯೂ ಇದ್ದು ಬಂದವಳು. ನನ್ನನ್ನು ವಿವಾಹವಾಗಲು ನಿಮ್ಮ ಅಭ್ಯಂತರವಿಲ್ಲವೇ? ಈ ಮಾತನ್ನು ಕೇಳಿ ಯಯಾತಿ ಕೆಲಸ ಕೆಟ್ಟಿತೆಂದು ಮಗಳ ಮೇಲೆ ಸಿಟ್ಟಾದ. ರಾಜಕುಮಾರರಿಗೆ ಅವಳ ಹೇಳಿದ ಮಾತುಗಳೇ ಅರ್ಥ ಆಗಲಿಲ್ಲ. ಕನ್ಯೆಯು ರಾಜರುಗಳು ಹಾಗೂ ಋಷಿಯ ಜೊತೆ ಇದ್ದು ಬರುವುದೆಂದರೆ ಏನರ್ಥ ಎಂದು ತಮ್ಮೊಳಗೆ ಚರ್ಚಿಸಿದರು. ಹಾಗಂದರೆ ಈ ಕನ್ಯೆ ಮೂರು ರಾಜ್ಯಗಳನ್ನೂ ಋಷ್ಯಾಶ್ರಮವನ್ನೂ ಸುತ್ತಿ ತನ್ನ ಅನುಭವ ಸಂಪತ್ತನ್ನು ಹೆಚ್ಚಿಸಿಕೊಂಡಳು ಎಂಬ ನಿರ್ಧಾರಕ್ಕೆ ಬಂದರು. ಇಂಥ ಬುದ್ಧಿ ಜಾಣ್ಮೆ ಇರುವವಳೇ ಮಹಾರಾಣಿಯಾಗಲು ತಕ್ಕವಳು ಎಂದು ನಿಶ್ಚಯಿಸಿದರು. ಹಾಗೆಂದು ಒಕ್ಕೋರಲಿಲ್ಲ. ಅವರು ನುಡಿದರು, ಯಾವ ಅಭ್ಯಂತರವೂ ಇಲ್ಲ, ನಿನ್ನ ಕೈ ಹಿಡಿಯುವುದೇ ಪರಮಭಾಗ್ಯ. ಥೂ, ಗಂಡಸು ಜಾತಿಯೇ ಎಂದು ಮಾಧವಿ ಜಿಗುಪ್ಸೆಗೊಂಡಳು. ಪಾಪ ಮಾಡುವುದು ಇವರಿಗೆ ಲೆಕ್ಕವೇ ಇಲ್ಲ. ಪಾಪಕ್ಕೆ ತಕ್ಕ ಪರಿಹಾರ ಮಾರ್ಗವನ್ನು ಅವರು ಸಿದ್ಧ ಮಾಡಿಟ್ಟುಕೊಂಡೇ ಪಾಪ ಮಾಡ್ತಾರೆ. ಇದರಿಂದ ದೂರ ಹೋಗದ ಹೊರತು ತನಗೆ ಮುಕ್ತಿ ಇಲ್ಲ ಎಂದಳು.
ಚಾರುನೇತ್ರ ಮೊದಲನೆಯ ರಾಜಕುಮಾರನ ಬಳಿ ನಿಂತು ಅಂದಳು, ರಾಜಕುಮಾರಿ, ಇವನು ಕುಂತಲ ರಾಜಕುಮಾರ, ಮಹಾಶೂರ, 100 ಅಶ್ವಗಳೊಡನೆ ಒಬ್ಬನೇ ಕಾದಾಡುವ ಸಾಮರ್ಥ್ಯವುಳ್ಳ ಕಲಿ. ಕುಂತಲ ರಾಜಕುಮಾರ ಹೆಮ್ಮೆಯಿಂದ ಬೀಗುತ್ತಾ ಮಾಧವಿಯನ್ನ ನೋಡಿದ. ಅವಳು ಅವನೆಡೆಗೆ ತಿರಸ್ಕಾರದ ನೋಟ ಚೆಲ್ಲಿ ಮುಂದೆ ನಡೆದಳು. ಇವನು ಮಗಧ ರಾಜಕುಮಾರ. ಇವನು ಮಗಧ ರಾಜಕುಮಾರ. ಬುದ್ಧಿಯಲ್ಲೀತನಿಗೆ ಸಮಾನರಿಲ್ಲ. 4 ವೇದಗಳು ಇವನಿಗೆ ಕಲತಲಾಮಲಕ. ಪಾಂಡಿತ್ಯದಲ್ಲೀತ ಬೃಹಸ್ಪತಿಗೆ ಸಮಾನ. ಮಾಧವಿ ಮುನ್ನಡೆದಳು. ಇವನು ಪಾಂಚಾಲ ರಾಜಪುತ್ರ. ರೂಪಿನಲ್ಲಿವನು ಮನ್ಮಥ, ಶೃಂಗಾರ ಕೋವಿದ. ಮುಂದೆ ನಡಿ ಚಾರುನೇತ್ರ. ಪಾಂಚಾಲ ರಾಜಪುತ್ರನ ಮುಖ ಕಳೆಗುಂದಿತು. ವಂಗ ರಾಜಕುಮಾರನಾದ ಇವನು ರಾಜಕಾರಣದಲ್ಲಿ ಅತ್ಯಂತ ಚತುರ. ಶತ್ರು ಸೈನ್ಯಕ್ಕೆ ಇವನು ಮಾರ್ತಾಂಡ. ವ್ಯೂಹ ರಚಿಸುವುದರಲ್ಲಿ ಇವನಿಗೆ ಸಮನಾದವರು ಈ ಭೂಮಂಡಲದಲ್ಲೇ ಇಲ್ಲ. ಕಳಿಂಗ ರಾಜಪುತ್ರನ ವಿಷಯ ಹೇಳಲೇ ಮಾಧವಿ? ಇವನು ಸುಕುಮಾರ, ಉದಾರಿ, ವಿನಯವಂತ, ನೀತಿವಂತ. ಈ ಎಲ್ಲ ಗುಣಗಳುಳ್ಳವನು ಈ ಪ್ರಪಂಚದಲ್ಲಿ ಸಿಗಬಹುದೇ ಮಾಧವಿ? ಸಿಗಬಹುದು ಚಾರುನೇತ್ರೆ. ಅವನು ಏಕಪತ್ನೀವ್ರತನಾಗಿರಬೇಕು. ನನ್ನನ್ನು ಬಿಟ್ಟು ಬೇರೊಬ್ಬಳನ್ನ ಅವನು ಕಣ್ಣೆತ್ತಿಯೂ ನೋಡಬಾರದು. ಮಾಧವಿ ನಿಟ್ಟುಸಿರು ಬಿಟ್ಟು ಮುಂದೆ ಹೆಜ್ಜೆ ಇಟ್ಟಳು. ವೀತಿಹೋತ ರಾಜಕುಮಾರನಿವನು. ಮಾಧವಿಗೆ ನಡಿಗೆ ಜೋರಾಯಿತು. ಮುಂದೆ ಒಂದು ಗಳಿಗೆಯೊಳಗೆ ಅಲ್ಲಿ ನೆರೆದಿದ್ದ ರಾಜಕುಮಾರರ ಗುಣವರ್ಣನೆಯೆಲ್ಲ ಮುಗಿಯಿತು. ಜಯಮಾಲೆ ಮಾತ್ರ ಮಾಧವಿಯ ಕೈಯಲ್ಲಿ ಉಳಿದಿತ್ತು. ಇದೆಂಥ ಹುಚ್ಚು, ಯಾರಾದರೊಬ್ಬರ ಕೊರಳಿಗೆ ಮಾಲೆ ಹಾಕೋದು ಬಿಟ್ಟು ಹಾಗೆಯೇ ಹೋಗ್ತಿದ್ದಾಳಲ್ಲ, ಇಷ್ಟು ಮಾತ್ರಕ್ಕೆ ನಮ್ಮನ್ಯಾಕೆ ಕರೀಬೇಕಾಗಿತ್ತು ಎಂದು ರಾಜಕುಮಾರರು ತಮ್ಮೊಳಗೆ ಮಾತನಾಡಿಕೊಂಡರು. ಮಾಧವಿ ಹಾರ ಹಿಡಿದುಕೊಂಡು ತಂದೆಯಲ್ಲಿದ್ದಲ್ಲಿಗೆ ಬಂದಳು. ಯಯಾತಿ ಆತಂಕದಿಂದ ನುಡಿದ. ಅವಸರವಿಲ್ಲ ಮಗಳೇ, ಇನ್ನೊಂದ್ಸಾರಿ ರಾಜಕುಮಾರರನ್ನ ನೋಡಿ ಬಾ. ಕ್ಷಣದಲ್ಲಿ ಕೈಗೊಳ್ಳೋ ನಿರ್ಧಾರ ಇದಲ್ಲ. ಮಾಧವಿ ಕಿರುನಗೆಯನ್ನ ನಕ್ಕಳು. ಮನಸ್ಸಿನಲ್ಲಿ ನಿರ್ಧಾರವಾಗಲೇ ಆಗಿದ್ದರಿಂದ ಅವಳ ಮುಖ ಪ್ರಶಾಂತವಾಗಿತ್ತು. ಅವಳು ದಿಟ್ಟ ಸ್ವರದಲ್ಲಿ ತಂದೆಗೆ ಹೇಳಿದ್ದಳು, ಅಪ್ಪ, ಹಿಂದೆ ಒಂದು ಸಾರಿಯೂ ನನ್ನ ಭವಿಷ್ಯ ನಿರ್ಧರಿಸಿಕೊಳ್ಳೋಕೆ ನನಗೆ ಅವಕಾಶ ಇರಲಿಲ್ಲ. ಈಗ ಆ ಹಕ್ಕನ್ನು ಕೊಟ್ಟಿದ್ದೀರಿ. ನಂಗಿಷ್ಟ ಬಂದ ಹಾಗೆ ನಾನು ಮಾಡಬಹುದಲ್ಲವೇ? ತಂದೆಯೇ ತನಗೆ ಸ್ವಯಂವರ ಬೇಡ, ನಾನು ಯಾರನ್ನೂ ಪತಿಯಾಗಿ ವರಿಸಲಾರೆ, ನನ್ನ ದೇಹವನ್ನು 4 ಮಂದಿ ಭೋಗಿಸಿ ಸುಖಪಟ್ಟಿದ್ದಾರೆ, ಪರಲೋಕದ ಬಾಧೆ ನನಗಿಲ್ಲ, ನಾನು ಆತ್ಮೋದ್ಧಾರಕ್ಕಾಗಿ ಅರಣ್ಯಕ್ಕೆ ಹೋಗಿ ತಪಸ್ಸು ಮಾಡ್ತೀನಿ, ವನವೇ ನನ್ನ ವರ, ನನ್ನನ್ನು ಬಿಡಿ. ಹಾಗೆನ್ನುತ್ತಾ ಮಾಧವಿ ಹಾರವನ್ನು ಎಸೆದು ಅವರೆಲ್ಲರನ್ನ ತಿರಸ್ಕರಿಸಿ ಮಂಟಪ ದಾಟಿ ಅರಣ್ಯದೆಡೆಗೆ ನಡೆದಳು.
ಚಾರುನೇತ್ರೆ ಅಳುತ್ತಾ, ಮಾಧವಿ, ನಿನ್ನ ಜೊತೆಗೆ ನಾನೂ ಬರ್ತೀನಿ ಎಂದು ಕೂಗಿದಳು. ಮುಂದೆ ನಡೆಯುತ್ತಲೇ ಮಾಧವಿ ಉತ್ತರಿಸಿದಳು, ಬೇಡ, ನನ್ನ ಜೊತೆಗೆ ಯಾರೂ ಬೇಡ. ಹುಟ್ಟಿದಾಗ ನಾನೊಬ್ಬಳೇ ಇದ್ದೆ, ಇನ್ನು ಮುಂದೆಯೂ ಅಷ್ಟೇ. ಜಗತ್ತನ್ನ ಧಿಕ್ಕರಿಸಿ ಬಿರಬಿರನೆ ಹೆಜ್ಜೆ ಹಾಕುತ್ತಾ ಕಾಡಿನೊಳಗೆ ಧಾವಿಸಿದ ಮಾಧವಿಯನ್ನ ತಡೆಯುವ ಚೈತನ್ಯವೂ ಅಲ್ಲಿ ಯಾರಿಗೂ ಇರಲಿಲ್ಲ. ಸ್ವಯಂವರ ಮಂಟಪದಲ್ಲಿದ್ದವರೆಲ್ಲ ಅವಾಕ್ಕಾಗಿ ಪ್ರತಿಮೆಗಳಂತೆ ಕುಳಿತರು.